ಈ ವರ್ಷವೂ ಸಹ ಲಾಸ್ಟ್ ಇಯರ್ಗಿಂತ ಇನ್ನೂ ವಿಜೃಂಭಣೆಯಿಂದ 18ನೇ ವರ್ಷ ಈ ನೆಲಮಂಗಲ ಸಬ್ ಡಿವಿಷನ್ ಉಪವಿಭಾಗದಲ್ಲಿ 18ನೇ ವರ್ಷ ಗಣಪತಿಯ ಇವತ್ತು ವಿಸರ್ಜನೆ ಕಾರ್ಯಕ್ರಮ ಇದೆ. ಹಿಂದಿನ ವರ್ಷಗಳಿಗಿಂತ ಈ ವರ್ಷ ಇನ್ನೂ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ.
ಬಾಲಗಂಗಾಧರನಾಥ್ ತಿಲಕ್ ರವರು ಇದನ್ನ ಜಾರಿಗೆ ತಂದಂತ ದಿವಸದಿಂದ ಹಿಡಿದು ಇಲ್ಲಿವರೆಗೂ ನಿಮ್ಮಲ್ಲಿ ಕೂಡ ಅಂದ್ರೆ ಬೆಸ್ಕಾಂ ವತಿಯಿಂದ ಒಂದು ಒಗ್ಗಟ್ಟಿನ ಪ್ರತೀಕ ಕಾಣ್ತಾ ಇದೆ.
ಹೌದು. ಹೌದು.
ಪ್ರತಿ ವರ್ಷನೂ ನಾವು ಗಮನಿಸಿದೀವಿ. ಈ ವರ್ಷ ಯಾವ ರೀತಿ ಇತ್ತು ಸರ್?
ತಮಗೆ ಗೊತ್ತಿದೆ, ಮಿಲಿಟ್ರಿ ಸೋಲ್ಜಿಯರ್ಸ್ ಬಿಟ್ಟರೆ ನೆಕ್ಸ್ಟ್ ಮಿಲಿಟ್ರಿ ಸೋಲ್ಜಿಯರ್ಸು ನಮ್ಮ ಪವರ್ಮ್ಯಾನ್ಸ್. ಯಾಕೆಂದರೆ ಪ್ರತಿಯೊಂದು ಮನೆಯಲ್ಲೂ, ಪ್ರತಿಯೊಂದು ಮನೆ ಮನೆಗೂ ಟಚ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥ ನಮ್ಮ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳು ಕಂಪೇರ್ ಮಾಡಿದ್ರೆ ನಾವು ಬೆಳಕು ಕೊಡುವ ಒಂದು ಕಾರ್ಯಕ್ರಮ, ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಸೈನಿಕರು ಹೆಂಗೆ ನಮ್ಮ ದೇಶವನ್ನು ಕಾಯ್ತಾರೆ, ಆ ಥರ ನಮ್ಮ ಪವರ್ಮ್ಯಾನ್ಸು ಇವತ್ತು ನಮ್ಮ ಇಲಾಖೆಯನ್ನು ಮತ್ತು ನಮ್ಮ ಜನತೆಯನ್ನು ಎಲ್ಲೂ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಮತ್ತು ವಿತ್ ಸೇಫ್ಟಿ ನಾರಮ್ಸು ನಾವು ಈಗಾಗಲೇ ಸುಮಾರು ಸಭೆಗಳನ್ನು ಮಾಡಿ ಸರ್ಕ್ಯುಲರ್ಸನ್ನೆಲ್ಲ ಇಶ್ಯೂ ಮಾಡಿದ್ದೀವಿ. ಎಲ್ಲೂ ಗಣಪತಿ ವಿಸರ್ಜನೆ ಆಗೋ ಟೈಮಲ್ಲಿ ಇದೇ ನೆಲಮಂಗಲ ತಾಲೂಕಲ್ಲಿ ಒಂದು 10-12 ವರ್ಷದಿಂದ ಗಣಪತಿಯನ್ನು ಬಿಟ್ಟು ಬರಬೇಕಾದ್ರೆ ಒಂದು ವೈರ್ ಟಚ್ ಆಗಿ ಒಂದು ಇಬ್ಬರು ಮೂರು ಆಕ್ಸಿಡೆಂಟ್ ಆಗಿ ಸುಮಾರು ದೊಡ್ಡ ಅನಾಹುತ ಆಗಿತ್ತು. ದಯವಿಟ್ಟು ಗಣಪತಿಯನ್ನು ಯಾವ ರೂಟಲ್ಲಿ ನೀವು ತಗೊಂಡು ಹೋಗಬೇಕು, ನಮ್ಮವ್ರ ಗಮನಕ್ಕೆ ತರಬೇಕು, ಆ ಲೈನ್ಗಳೆಲ್ಲ ಆಫ್ ಮಾಡಬೇಕು, ಅಲ್ಲೆಲ್ಲ ಸೇಫ್ಟಿ ಇಂಪಾರ್ಟೆಂಟ್. ಯಾಕೆಂದರೆ ಯಾವುದೇ ಪ್ರಾಣಹಾನಿ ಆಗಬಾರ್ದು. ಗಣಪತಿ ಹೆಸರಲ್ಲಿ ನಾಳೆ ಪ್ರಾಣಹಾನಿ ಆಗುವುದು, ಅಲ್ಲೇ ಬೇರೆ ಥರ ತೊಂದರೆಗಳಾಗೋದು, ಅದು ಪಬ್ಲಿಕ್ಸ್ ಬೇರೆ ಥರ ತಿಳ್ಕೊಳ್ಳೋದು, ಆ ಥರ ಆಗಬಾರ್ದು. ಯಾಕೆಂದರೆ ಎಲ್ಲರ ಪ್ರಾಣ ತುಂಬ ಮುಖ್ಯ ಇಲ್ಲಿ. ಅದರಿಂದ ನಾವೀಗಾಗಲೇ ಸಭೆ ಸಮಾರಂಭಗಳೆಲ್ಲ ಮಾಡಿ ನಾವು ಗಣಪತಿಯನ್ನು ಯಾವ ರೂಟಲ್ಲಿ ತಗೊಂಡೋಗಿ ವಿಸರ್ಜನೆ ಮಾಡಬೇಕು, ಬರುವಾಗಲೂ ಸಹ ಅದೇ ರೀತಿಯಲ್ಲಿ. ಲಾಸ್ಟ್ ಒಂದು 8-9 ವರ್ಷದಿಂದ ತಗೊಂಡು ಹೋಗುವಾಗ ಒಂದು ರೂಟಲ್ಲಿ ತಗೊಂಡು ಹೋದ್ರು, ಬರುವಾಗ ಇನ್ನೊಂದು ರೂಟಲ್ಲಿ ಬಂದ್ಬಿಟ್ರು. ಅಲ್ಲಿ ಲೈನ್ಗಳು ಸ್ವಲ್ಪ ಲೂಸ್ ಚಾನ್ ಅದು ಇದಿತ್ತು, ಟಚ್ ಆಗಿ ಸುಮಾರು ಅನಾಹುತಗಳಾಯಿತು. ಆ ಥರ ಆಗಬಾರ್ದು ಅನ್ನೋದು ನಮ್ಮ ಉದ್ದೇಶ. Govindappa, Chief Engineer, Bengaluru Rural Area Zone.